ಸುಮಾರು ಹತ್ತು ಸಾವಿರ ಜನಸಂಖ್ಯೆಯುಳ್ಳ ಗಡಿಭಾಗಕ್ಕೆ ಹೊಂದಿಕೊಂಡಿರುವ ನಂಗಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಯು ಕೆ ಜಿಯಿಂದ ಎಂಟನೇ ತರಗತಿಯವರೆಗೆ ಅನುಮತಿ ಇದೆ ಸರ್ಕಾರಿ ಶಾಲೆಯಲ್ಲಿ. ಆದರೆ ಎಂಟನೇ ತರಗತಿ ಉತ್ತೀರ್ಣರಾದಂತಹ ಸುಮಾರು ನಲವತ್ತೊಂಬತ್ತು ಮಕ್ಕಳಿಗೆ ಒಂಬತ್ತು ಮತ್ತು ಹತ್ತನೇ ತರಗತಿಯ ಒಂದು ವ್ಯಾಸಂಗಕ್ಕಾಗಿ ಈ ಒಂದು ಶಾಲೆಯನ್ನು ಪ್ರೌಢಶಾಲೆಗೆ ಉನ್ನತೀಕರಣ ಮಾಡಿ ಒಂಬತ್ತು ಮತ್ತು ಹತ್ತನೇ ತರಗತಿಗೆ ಅನುಮತಿ ಕೊಡು ಅಂತೇಳಿ ಸಂಬಂಧಪಟ್ಟ ಶಿಕ್ಷಣ ಉಪನಿರ್ದೇಶಕರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಡಯಟ್ ಪ್ರಿನ್ಸಿಪಲ್ಲು ಎಲ್ಲರಿಗೂ ಈ ಒಂದು ಶಾಲೆಯ ಆಗುವಾಗ ಅಂದರೆ ಮಕ್ಕಳ ಬಗ್ಗೆ ಸಂಪೂರ್ಣ ಕಡತವನ್ನು ತಯಾರು ಮಾಡಿ ಸರ್ಕಾರದ ಮಟ್ಟಕ್ಕೆ ತಲುಪಿಸಬೇಕಾದಂಥ ಈ ಒಂದು ಶಿಕ್ಷಣ ಇಲಾಖೆ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಆ ಕಡತ ಸಮರ್ಪಕವಾಗಿ ಹಿರಿಯ ಅಧಿಕಾರಿಗಳಿಗೆ ತಲುಪಿಸದೆ ಈ ಒಂದು ಸುತ್ತಮುತ್ತಲಿರುವ ಖಾಸಗಿ ಶಾಲೆಗಳ ಮತ್ತು ಅನುದಾನಿತ ಶಾಲೆಗಳ ಮಾಲೀಕರ ಒತ್ತಡಕ್ಕೆ ಮಣಿದಿರುವ ಶಿಕ್ಷಣ ಶಿಕ್ಷಣ ಇಲಾಖೆಯ ಶಿಕ್ಷಣ ವಿರೋಧಿ ನೀತಿಯನ್ನು ನಾವು ಖಂಡಿಸ್ತಾ ಇದ್ದೀವಿ. ಈಗಾಗಲೇ ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕಾದ್ರೆ ಎಷ್ಟು ಅಡೆತಡೆಗಳಿದೆ, ಯಾವ ರೀತಿ ಅಡೆತಡೆಗಳು ಬರ್ತಾ ಇದೆ. ಆದರೆ ಸರ್ಕಾರ ಸಂಬಳ ಪಡೆದು ಶಿಕ್ಷಣ ಸಮಸ್ಯೆಗಳಲ್ಲಿ ಕೆಲಸ ಮಾಡ್ತಾರಂಥ ಲಕ್ಷಾಂತರ ರೂಪಾಯಿ ಸಂಬಳ ಪಡಿತಾರಂಥ ಶಿಕ್ಷಣ ಇಲಾಖೆಯವರೇ ಈ ಒಂದು ಸರ್ಕಾರಿ ಶಾಲೆಗಳ ಕೊನೆ ಮಳೆಯನ್ನು ಒಡೆಯಲು ಮುಂದಾಗಿರುವುದು ನಾಚಿಕೆಗೇಡು. ಈ ಕೂಡಲೇ ಇದಕ್ಕೆ ಮೊನ್ನೆ ಅಂದರೆ ಮೂರು ದಿನಗಳ ಹಿಂದೆ ಮಾಜಿ ಸಚಿವರಾದ ಮಾಜಿ ಶಿಕ್ಷಣ ಸಚಿವರಾದ ಸುರೇಶ್ ಕುಮಾರ್ ಸಹ ಭೇಟಿ ನೀಡಿದರು. ಅವರು ಸಹ ಭರವಸೆ ಕೊಟ್ಟಿದ್ದಾರೆ, ಅವರು ಸಹ ಪತ್ರ ವ್ಯವಹಾರವನ್ನು ಮಾಡಿದ್ದಾರೆ. ಈ ಕೂಡಲೇ ಈ ಒಂದು ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ಒಂಬತ್ತು ಮತ್ತು ಹತ್ತನೇ ತರಗತಿಯನ್ನು ಪ್ರಾರಂಭ ಮಾಡಬೇಕು. ಈ ಒಂದು ಕಡತವನ್ನು ನಾಪತ್ತೆ ಮಾಡಿರುವ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ವಿರುದ್ಧಕ್ಕೂ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕೆಂಬುದು ಶಿಕ್ಷಣ ಸಚಿವರನ್ನು ಮತ್ತು ಸ್ಥಳೀಯ ಶಾಸಕರನ್ನು ಒತ್ತಾಯಿಸಿ ದಿನಾಂಕ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಗುರುವಾರದಂದು ಈ ಒಂದು ಪೋಷಕರು ಮತ್ತು ರೈತ ಸಂಘದಿಂದ ರಾಷ್ಟೀಯ ಹೆದ್ದಾರಿಯನ್ನು ಬಂದ್ ಮಾಡುವ ಮಕ್ಕ ಮುಖಾಂತರ ಈ ಒಂದು ಬಡ ಮಕ್ಕಳಿಗೆ ಅನುಕೂಲವಾಗುವಂತೆ ಒಂಬತ್ತು ಮತ್ತು ಹತ್ತನೇ ತರಗತಿ ಪ್ರಾರಂಭ ಮಾಡುವ ಒಂದು ಹೋರಾಟಕ್ಕೆ ಸುತ್ತಮುತ್ತಲ ಎಲ್ಲ ಗ್ರಾಮೀಣ ಪ್ರದೇಶದ ನೊಂದ ಪೋಷಕರು, ಬಡ ರೈತ ಕೂಲಿ ಕಾರ್ಮಿಕರು ಸಹಕರಿಸಿ ಹೋರಾಟವನ್ನು ಯಶಸ್ವಿಗೊಳಿಸಿ ಒಂಬತ್ತು ಮತ್ತು ಹತ್ತನೇ ತರಗತಿಗೆ ಅನುಮತಿ ನೀಡುವವರೆಗೂ ಹೋರಾಟವನ್ನು ಹಿಂಪಡೆಯುವುದಿಲ್ಲ ಅಂತೇಳಿ ಹಿಂಪಡೆಯುವುದರ ಜೊತೆಗೆ ರಾಷ್ಟೀಯ ಹೆದ್ದಾರಿಯನ್ನು ಬಂದ್ ಮಾಡುವ ಎಚ್ಚರಿಕೆಯನ್ನು ಶಿಕ್ಷಣ ಇಲಾಖೆ ಮತ್ತು ಶಿಕ್ಷಣ ಸಚಿವರು ನೀಡ್ತಾ ಇದ್ದಾರೆ.
ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿ ಎರಡು ತಿಂಗ್ಳು, ಒಂದೂವರೆ ತಿಂಗಳಾಯಿತು. ಅಕಾಡೆಮಿಕ್ ಇಯರ್ ಇಷ್ಟೊತ್ತಿಗೆ ಪಾಠ ಎಲ್ಲ ಲೆಸನ್ಸ್ ಶುರುವಾಗಬೇಕಾಗಿತ್ತು. ಬುಕ್ಸ್ ಎಲ್ಲ ಸಿಕ್ಕಿದೆಯಾ? ಹ್ಞೂ.
ಇದೇ ಸ್ಕೂಲಲ್ಲಿ ಇರ್ತೀರಾ, ಬೇರೆ ಸ್ಕೂಲ್ಗೆ ಹೋಗ್ತೀರಾ?
ನಿಮ್ಮ ಇಲ್ಲಿ ನಿಮ್ಮದೆಲ್ಲ ಇದೇ ಊರೇನಾ, ಬೇರೆ ಬೇರೆ ಊರಾ? ಇದೇ ಊರು. ಒಟ್ಟು ನೀವೆಲ್ಲ ಟೋಟಲ್ ಸ್ಟ್ರೆಂತ್ ಎಷ್ಟಿದ್ರಿ? ಐತೆ ಫಾರ್ಟಿ ನೈನ್. ಅಷ್ಟು ಜನ ಪಾಸ್ ಆಗಿದ್ರಾ?
ಇಂಗ್ಲೀಷ್ ಮೀಡಿಯಮ್ ಎಷ್ಟು ಜನ ಇದ್ದಾರೆ?
Twenty four.
Twenty four. Others Kannada. ಎಲ್ಲ ನಿಮ್ಮಪ್ಪ ಎಲ್ಲ ಅಫ್ಷಿಯಲ್ಸಾ? ಹಾಂ, ಎಲ್ಲ ವ್ಯವಸಾಯ ಮಾಡೋರಾ, ಕೂಲಿ? ಇದೇ ಸ್ಕೂಲ್ ಬೇಕಾ ಇಲ್ಲ ಬೇರೆ ಸ್ಕೂಲು? ಹೇಳ್ತಾ ಇದ್ದಾರೆ ಬೇರೆ ಸ್ಕೂಲ್ಗೆ ಟಿ ಸಿ ಕೊಡ್ತೀರಂತೆ.
ಇಲ್ಲಿ ಸ್ಕೂಲ್ ವಾತಾವರಣ ಎಲ್ಲ ನಿಮ್ಗೆ ಇಷ್ಟ ಆಗೋಗಿದೆ? ಹಾಂ.
ಒಂದನೇ ಕ್ಲಾಸಿಂದ ಇಲ್ಲೇ ಓದಿರೋದಾ? ಫಸ್ಟ್ ಸ್ಟ್ಯಾಂಡರ್ಡಿಂದ ನೈನ್ತು ಬೇರೆ ಕಡೆ ಹೋಗೋಣ ಬಿಡ್ರಿ. ಹಾಂ, ನೋಡಿರಿ ನಮ್ಮ ಪೊಲೀಸ್.